ನಮ್ಮ ನಮ್ಮ.
ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಇಂದಿನ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂಥ ಬಮ್ಮು ಮಧು ಪಾಟೀಲ್ ಅವರ ಕಿರುಪರಿಚಯ ನಿಮ್ಮ ಮುಂದೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಹುಮ್ರಾಪಾಣಿ ಊರಿನವರು. ಇವರ ಶಿಕ್ಷಣ M B A, H R ಮತ್ತು ಮಾರ್ಕೆಟಿಂಗ್ನಲ್ಲಿ ಮಾಡಿರುತ್ತಾರೆ. ವನವಾಸಿ ಕಲ್ಯಾಣದ ನಿಲಯದಲ್ಲೇ ಇವರ ಸಂಪೂರ್ಣ ವಿದ್ಯಾಭ್ಯಾಸ ಪಡೆದಿದ್ದಾರೆ. ವಿದ್ಯಾಭ್ಯಾಸದ ನಂತರ ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತೊಂದರ ತನಕ ನಾಲ್ಕು ವರ್ಷ ಪೂರ್ಣಾವಧಿ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸಿದ್ದಾರೆ. ಉಡುಪಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಒಂದು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಬೆಂಗಳೂರು ಮಹಾನಗರ ಸಂಘಟನಾ ಕಾರ್ಯದರ್ಶಿಯಾಗಿ ಎರಡು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಒಂದು ವರ್ಷ ಪ್ರಾಂತ ಶಿಕ್ಷಣ ಪ್ರಮುಖರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪೂರ್ಣಾವಧಿಯಿಂದ ನಿವೃತ್ತಿ ಮತ್ತು ಮೈಸೂರಿನ ಖಾಸಗಿ ಕಂಪನಿಯಲ್ಲಿ ಉದ್ಯೋಗದ ಜೊತೆಗೆ ಸಂಸ್ಥೆಯಲ್ಲಿ ಪ್ರಾಂತ ಶಿಕ್ಷಣ ಜವಾಬ್ದಾರಿ. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ಎಮ್ ಎಲ್ ಸಿ ಶ್ರೀಯುತ ಶಾಂತಾರಾಮ್ ಸಿದ್ದಿ ಅವರ ಆಪ್ತ ಸಹಾಯಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಪ್ರಸ್ತುತ ಕಳೆದ ಒಂದು ತಿಂಗಳಿನಿಂದ ಪ್ರಾಂತದ ಛಾತ್ರಾವಾಸ ಅಂದರೆ ನಿಲಯಗಳ ಪ್ರಮುಖರಾಗಿ ಕಾರ್ಯನಿರ್ವಹಣೆಯನ್ನು ಬೆಂಗಳೂರು ಕೇಂದ್ರದಲ್ಲಿ ಮಾಡುತ್ತಿದ್ದಾರೆ. ಸಂಘ ಶಿಕ್ಷಣ ದ್ವಿತೀಯ ಸಂಘ ಶಿಕ್ಷಾ ವರ್ಗ ಪದವಿ ಓದುವ ಸಂದರ್ಭದಲ್ಲಿ ಸಂಘದ ಕುಮಟಾ ಗ್ರಾಮಾಂತರ ತಾಲೂಕು ಬೌದ್ಧಿಕ ಮತ್ತು ಶಾರೀರಿಕ ಪ್ರಮುಖರಾಗಿ ಮೂರು ವರ್ಷಗಳ ಕಾಲ ಜವಾಬ್ದಾರಿ ನಿರ್ವಹಣೆಯ ಕಾರ್ಯನಿರ್ವಹಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವರು ಮನಿತಾ ಎಂಬ ವನವಾಸಿ ಅವರನ್ನೇ ಮದುವೆಯಾಗಿ ಇವರೂ ಕೂಡ ತಮ್ಮ ಬಿ ಕಾಮ್ ಪದವಿಯನ್ನು ವನವಾಸಿ ನಿಲಯದಲ್ಲೇ ಮಾಡಿರುತ್ತಾರೆ. ಇವರು ಮಡದಿ ಕೂಡ ಮನಿತಾ ಅವರು ಕೂಡ ವನವಾಸಿ ಇದರಲ್ಲೇ ಅವರು ತಮ್ಮ ಬಿ ಕಾಮ್ ಪದವಿಯನ್ನು ಮುಗಿಸಿದ್ದಾರೆ. ಇವರಿಗೆ ಒಂದು ವರ್ಷದ ಗಂಡು ಮಗು ಇದೆ. ಇವರೇ ನಮ್ಮ ಇಂದಿನ ಮುಖ್ಯ ಅತಿಥಿಗಳಾದಂಥ ಬಮ್ಮು ಮಧು ಪಾಟೀಲ್ ಅವರು. ಅವಕಾಶಕ್ಕಾಗಿ ಧನ್ಯವಾದಗಳು. ಈಗ Bammu Patil ಅವರು ಅವರ ವನವಾಸಿ ಜೀವನದ ಬಗ್ಗೆ ಮತ್ತು ವನವಾಸಿಗಳ ಬಗ್ಗೆ ನಮಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ಸಂಸ್ಥೆಯ ಕಾರ್ಯಕರ್ತ ಭಗಿನಿಯರೇ, ಬಾಲ್ಯದಿಂದಲೂ ಅವ್ರ ಹೆಸರನ್ನು ಕೇಳ್ತಾ ಇದ್ವಿ. ಎರಡು ಮೂರು ಸಲ ನೋಡಿದ್ದೆ ಅವರಿಗೆ, ಸುಮಾಮ್ಮ, ಸುಮಾಮೂರ್ತಿ ಮಾತಾಜಿಯವರು. ಹಾಗೆ ಇಡೀ ನಮ್ಮ ದೇಶದಲ್ಲಿ ಎರಡುನೂರ ನಲವತ್ತೆಂಟು ಹಾಸ್ಟೆಲ್ಗಳಿದ್ದಾವೆ. ಆ ಎಲ್ಲ ಹಾಸ್ಟೆಲ್ಗಳಿಗೂ ಇವತ್ತು ಈ ಶಿವಮೊಗ್ಗ ನಗರದ ಪರಿಚಯ ಇದೆ.
ಹೀಗಾಗಿ ಅಖಿಲ ಭಾರತ ಮಟ್ಟದಲ್ಲಿ ಯಾವ್ದಾದ್ರು ಒಂದು ಮಾದರಿ ಯೋಜನೆ ಅಂತ ಇದ್ರೆ ಅದು ಶ್ರೀ ಅನ್ನಪೂರ್ಣೇಶ್ವರಿ ಮುಷ್ಟಿ ಅಕ್ಕಿ ಯೋಜನೆ ಅಂತ ಹೇಳ್ಬೋದು. ಆ ಒಂದು ಯೋಜನೆಯ ಎಲ್ಲ ನಿರ್ದೇಶಕ ಮಾತೆಯರೇ, ಅದರ ಜೊತೆಯಲ್ಲಿ ಜೋಡಿಸ್ಕೊಂಡಂತಹ ಶಿವಮೊಗ್ಗ ನಗರದ ನೂರಾರು ತಾಯಂದಿರೇ, ಬಂಧು ಭಗಿನಿಯರೇ, ಸಂಘದ ಹಿರಿಯ ಕಾರ್ಯಕರ್ತರೇ ಹಾಗೂ ನಮ್ಮ ಸಂಸ್ಥೆಯ ಕಾರ್ಯಕರ್ತರೇ, ನನಗೆ ಇದೊಂದು ಭಾವನಾತ್ಮಕ ಕ್ಷಣ. ಯಾಕಂತ ಹೇಳಿದ್ರೆ ನಾನು ಕೂಡ ಈ ಮುಷ್ಟಿ ಅಕ್ಕಿ ಯೋಜನೆಯ ಫಲಾನುಭವಿ. ನಾನು ಹಾಸ್ಟೆಲ್ಗಳಲ್ಲಿ ವಿದ್ಯಾಭ್ಯಾಸ ಮಾಡಬೇಕಾದ್ರೆ, ನಾನು ಹುಟ್ಟಿದ್ದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು, ನಂಗೆ ಸಂಸ್ಥೆ ಪರಿಚಯ ಆಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತ ಏಳು, ಮೂರೇ ವರ್ಷ ಗ್ಯಾಪು. ಯಾಕಂತ ಹೇಳಿದ್ರೆ ನಮ್ಮ ಊರಲ್ಲೇ ಶಿಶು ಮಂದಿರ ಇತ್ತು. ಅಲ್ಲಿಂದ ಕೂಡ ಯಾವುದೇ ಒಂದು ವ್ಯವಸ್ಥೆ ಇಲ್ಲದೆ ಇರತಕ್ಕಂತಹ ಹಳ್ಳಿ ಹುಮ್ರಾಪಾಣಿ ಗ್ರಾಮ ಅಂತ ಹೇಳಿದ್ರೆ ನೀರಿನ ವ್ಯವಸ್ಥೆ ಇರಲಿಲ್ಲ, ಕರೆಂಟ್ ವ್ಯವಸ್ಥೆ ಇರಲಿಲ್ಲ, ರಸ್ತೆ ಇರಲಿಲ್ಲ, ಮನೆಗಳು ಗುಡಿಸಲು ಮನೆಗಳು ಇತ್ತು. ಅಂತಹ ಒಂದು ಊರಲ್ಲಿ ಶಿಶು ಮಂದಿರವನ್ನ ಪ್ರಾರಂಭ ಮಾಡಿ ಎರಡು ಮೂರು ವರ್ಷಗಳ ಕಾಲ ಶಿಶು ಮಂದಿರದಲ್ಲಿ ಇದ್ದು ನಮ್ಮನ್ನ ಕೃಷ್ಣಮೂರ್ತಿಜಿ ಅಂತ ಇದ್ರು, ನಮ್ಗೆಲ್ರಿಗೂ ಪರಿಚಯ ಇರ್ಬೋದು, ರಿಟೈರ್ಡ್ ಆರ್ಮಿ ಅವರು, ಈಗ ದಾದರ್ದಲ್ಲಿ ಇರ್ತಾರೆ, ನಮ್ಮ ರಾಜ್ಯದ ಸಂಘಟನಾ ಕಾರ್ಯದರ್ಶಿಗಳು ಕೂಡ ಆಗಿದ್ರು. ಅವರು ನಮ್ಮನ್ನು ಎಳ್ಕೊಂಡು ಬಂದು, ಅಂದ್ರೆ ರಕ್ಷಾಬಂಧನ ಸಮಯದಲ್ಲಿ ನಿಂಗೆ ಒಳ್ಳೆ ಒಳ್ಳೆ ತಿಂಡಿ ಕೊಡಿಸ್ತೀನಿ ಬಾ ಅಂತ ಹೇಳಿ ಎತ್ಕೊಂಡು ಬಂದು ಹಾಸ್ಟೆಲಲ್ಲಿ ಇಟ್ಟಿದ್ದು. ಅವತ್ತಿಂದ ಎರಡು ಸಾವಿರದ ನಾಲ್ಕರಲ್ಲಿ ವಿದ್ಯಾರ್ಥಿಯಾಗಿ ಹಾಸ್ಟೆಲಲ್ಲಿ ಸೇರಿದ್ದೆ. ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ರಾಜ್ಯದ ವಿದ್ಯಾರ್ಥಿ ನಿಲಯ ಪ್ರಮುಖಾಗಿ ನಿಮ್ಮ ಮುಂದೆ ನಿಂತಿದ್ದೇನೆ. ಸಂಸ್ಥೆ ಇದಕ್ಕೆಲ್ಲ ಸಂಸ್ಥೆಯ ಹಿರಿಯರು ಯಾವುದೋ ಒಂದು ದುರ್ಗಮ ಹಳ್ಳಿಯ ಪ್ರದೇಶದಲ್ಲಿ ಹುಟ್ಟಿದಂತಹ ನಮ್ಮನ್ನ ಗುರುತಿಸಿ ಈ ಮಟ್ಟದಲ್ಲಿ ಬೆಳೆಸಕ್ಕಂತಹ ಈ ಒಂದು ವನವಾಸಿ ಕಲ್ಯಾಣ ಸಂಸ್ಥೆ. ಇವತ್ತು ನಾನು ಒಬ್ಬ ಇಲ್ಲಿ ಇದ್ದೇನಂತ ಹೇಳಿದ್ರೆ ಕೇವಲ ನಾನು ಒಬ್ಬ ಅಲ್ಲ, ನನ್ನಂತಹ ಸಾವಿರಾರು ವಿದ್ಯಾರ್ಥಿಗಳು ಈ ರೀತಿ ವಿದ್ಯಾಭ್ಯಾಸವನ್ನ ಮುಗಿಸ್ಕೊಂಡು ತಮ್ಮ ಸ್ವಂತ ಕಾಲ ಮೇಲೆ ನಿಂತಿದ್ದಾರೆ. ಎರಡ್ ಸಾವಿರದ ಎಂಬತ್ತೊಂಬತ್ತರಲ್ಲಿ ನಿಲಯ ಪ್ರಾರಂಭ ಆಯಿತು. ಎಂಬತ್ತೊಂಬತ್ತು ಅಂತ ಹೇಳಿದ್ರೆ ತೊಂಬತ್ತೈದು ನಿಲಯಗಳೆಲ್ಲ ಸೆಟಪ್ ಆಗಲಿಕ್ಕೆ ಒಂದು ಐದು ವರ್ಷ. ತೊಂಬತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಂದ್ರೆ ಕನಿಷ್ಠ ಮೂವತ್ತು ವರ್ಷಗಳ ಕಾಲ ಈ ನಿಲಯಗಳು ಏನು ನಡೀತು. ಒಂದು ವರ್ಷಕ್ಕೆ ಕನಿಷ್ಠ ಐವತ್ತು ಜನ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಂದ ಸೇರಿ ಐವತ್ತು ಜನ ಪಾಸ್ಔಟ್ ಆಗ್ತಾರೆ. ಆವಾಗ ಈ ಒಂದು ಇಪ್ಪತ್ತೈದು ವರ್ಷದಲ್ಲಿ ಅಂತ ಹೇಳಿದ್ರೆ ಕನಿ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನ ವಿದ್ಯಾರ್ಥಿಗಳು ಇಲ್ಲಿಯವರೆಗೆ ಶಿಕ್ಷಣವನ್ನು ಪಡ್ಕೊಂಡು ತಮ್ಮ ತಮ್ಮ ಒಳ್ಳೆಯ ಒಂದು ಹುದ್ದೆಗಳಲ್ಲಿ ಜವಾಬ್ದಾರಿಯನ್ನು ನಿರ್ವಹಿಸಿ ಉತ್ತಮ ಸಮಾಜದ ಸೇವಕರಾಗಿ, ಪ್ರಜೆಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ಅಂಬಿಕಾನಗರ ನಿಲಯದಲ್ಲಿ ನಾನು ಹತ್ತು ವರ್ಷಗಳ ಕಾಲ ಅಲ್ಲಿ ವಿದ್ಯಾಭ್ಯಾಸ ಮಾಡಿದೆ. ಏಳು ವರ್ಷದಿಂದನೂ ಬೇರೆ ಬೇರೆ ವ್ಯವಸ್ಥಾಪಕ ಇದ್ದರು. ಎಂಟನೇ ಕ್ಲಾಸಿಂದ ಹತ್ತನೇ ತರಗತಿವರೆಗೆ ನಾನು ಇರಬೇಕಾದ್ರೆ ಒಬ್ಬರು ವ್ಯವಸ್ಥಾಪಕರು ಬಂದರು. ಅಲ್ಲಿ ತನಕ ನಮ್ಮ ನಿಲಯಕ್ಕೊಂದು ಬಿರುದಿತ್ತು, ಏನಂದ್ರೆ ಅಂಬಿಕಾನಗರದ ಮಕ್ಕಳಂದ್ರೆ ಎಸ್ ಎಲ್ ಸಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ತಗೊಂಡ್ರು ಯಾರೂ ಇಲ್ಲ ಅಂತ. ಅಂದ್ರೆ ಯಾರು ಒಬ್ರು ಡುಮ್ಕಿ ಹೊಡಿತಿದ್ರು. ಹತ್ತು ಜನ ಇದ್ರೆ ಅದರಲ್ಲಿ ನಾಲ್ಕು ಜನ, ಎರಡು ಜನ ಇದ್ರೆ ಒಬ್ರು, ಐದು ಜನ ಇದ್ರೆ ಅದರಲ್ಲಿ ಇಬ್ರು, ಈ ತರ ಫೇಲ್ ಆಗ್ತಿದ್ರು. ಆದ್ರೆ ಎರಡ್ ಸಾವಿರದ ಎಂಟರಲ್ಲಿ ನಮಗೆ ಹೈಸ್ಕೂಲಲ್ಲಿ ಸಿಕ್ಕಂತ ವ್ಯವಸ್ಥಾಪಕರು ಅದು ಎಷ್ಟು ಮಟ್ಟಿಗೆ ನಮ್ಮನ್ನ ಬೆಳೆಸಿದ್ರು ಅಂತ ಹೇಳಿದ್ರೆ, ಪ್ರತಿನಿತ್ಯ ನಾವು ಎಸ್ ಎಲ್ ಸಿಲಿ ಇರ್ಬೇಕಾದ್ರೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎಬ್ಸೋರು, ನಾಲ್ಕು ನಾಲ್ಕೂವರೆಗೆ ಎಬ್ಸಿ ಅವರು ನಮಗೆ ಚಹಾ ಮಾಡಿಕೊಡಿ. ಯಾವಾಗಂದ್ರೆ ಅವಾಗ ಹಾಸ್ಟೆಲ್ಗಳಲ್ಲಿ ಚಹಾ ಕೊಡ್ತಿರ್ಲಿಲ್ಲ, ಕಷಾಯ ಕೊಡ್ತಿದ್ರು. ಕಷಾಯ ಅಂದ್ರೆ ನಮ್ಗೆ ಹಿಂಸೆ, ಚಹಾ ಅಂದ್ರೆ ತುಂಬಾ ಖುಷಿ. ಎಲ್ಲರೂ ಕದ್ದು ಅವರು ನಮ್ಗೆ ಎಬ್ಸಿ ನಮ್ಗೆ ಚಹಾ ಮಾಡಿ ಕೊಡ್ತಿದ್ರು. ನಾವು ಓದಿಸಿ ಓದಿಸಿ ನಾವೆಲ್ಲರೂ ಕೂಡ ನಮ್ಮ ಮೊದಲನೇ ಬ್ಯಾಚು ಎಸ್ ಎಲ್ ಸಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾಡಿರ್ತಕ್ಕಂಥವ್ರು, ನಮ್ಮನ್ನ ಬೆಳೆಸದಂಥವ್ರು ಬೇರೆ ಯಾರೂ ಅಲ್ಲ, ಅದೇ ವ್ಯವಸ್ಥಾಪಕರಿಗೆ ಗೌರಿ ಮಾತಾಜಿಯವರು ನಮ್ಮ ಮಧ್ಯದಲ್ಲೇ ಇದ್ದಾರೆ. ಅವರು ಕೂಡ ನಮ್ಮ ವ್ಯವಸ್ಥಾಪಕರಾಗಿ ಬೆಳೆಸಿದವರು. ಅವರು ಕೇವಲ ವ್ಯವಸ್ಥಾಪಕರಾಗಿ ಹನ್ನೆರಡು ವರ್ಷಗಳ ಕಾಲ ಮಾಡಿದ್ರು. ನೇರವಾಗಿ ಅವರು ಕೂಡ ನಮ್ಮನ್ನ ಬೆಳೆಸ್ತಾ ಬೆಳೆಸ್ತಾ ಪ್ರಾಂತ ಮಟ್ಟದಲ್ಲಿ ಇವತ್ತು ಅವರು ಬೆಳೆದು ನಮ್ಮ ಮಧ್ಯದಲ್ಲಿ ಪ್ರಾಂತ ಜವಾಬ್ದಾರಿಯಾಗಿ ಸಹ ವ್ಯವಸ್ಥಾ ಮಹಿಳಾ ವ್ಯವಸ್ಥಾಪಕಿಯಾಗಿ ಕೂಡ ನಮ್ಮ ಮಧ್ಯೆ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದಾರೆ. ವನವಾಸಿ ಕಲ್ಯಾಣ ಕೇವಲ ವಿದ್ಯಾರ್ಥಿ ನಿಲಯಗಳು ಅಂತ ನಮ್ಗೆ ಅನ್ಸಿ ಅನ್ಸಿರ್ಬೋದು. ಮಾತಾಜಿಯವರು ಹೇಳಿದ್ರು ಬೇರೆ ಬೇರೆ ಹದಿನಾಲ್ಕು ಆಯಾಮಗಳಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ. ಇವತ್ತು ನಮ್ಮಲ್ಲಿ ಕರ್ತಿರ್ತಕ್ಕಂತಹ ಅರವತ್ತೆರಡು ವಿದ್ಯಾರ್ಥಿಗಳು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮದೇ ವನವಾಸಿಗಳು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಏಳರಿಂದ ಎಂಟು ಜನ ವಿದ್ಯಾರ್ಥಿಗಳು ಶಿಕ್ಷಕರಾಗಿ ಇವತ್ತು ಉತ್ತಮ ರೀತಿಯಲ್ಲಿ ಈಶ್ವರ್ ಮರಾಠಿ ಅಂತ ಇದ್ದೇವೆ, ಅವರು ಬೆಂಗಳೂರಿಂದ ಬೇರೆ ಬೇರೆ ಇಡೀ ರಾಜ್ಯದಲ್ಲಿ ಗಣಿತ ಟೀಚರ್ ಮಾಡ್ಲಿಕ್ಕೋಸ್ಕರ ಅವ್ರಿಗೆ ವಿಶೇಷವಾಗಿ ಸವಲತ್ತನ್ನು ಕೊಟ್ಟು ಟ್ಯೂಷನ್ ಮಾಡ್ಲಿಕ್ಕೆ ಕಳ್ಸ್ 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 ಕರೀತಾರೆ ಅವರನ್ನ ಬೇರೆ ಬೇರೆ ಸ್ಕೂಲ್ಗಳಿಗೆ. ಅದೇ ರೀತಿ ಕೇಶವ ಮರಾಠಿ ಅಂತ ನಮ್ಮಲ್ಲಿ ಇಂಜಿನಿಯರಿಂಗ್ ಅಲ್ಲಿ ಗೋಲ್ಡ್ ಮೆಡಲಿಸ್ಟ್ ತಗೊಂಡವರು ಕೂಡ ನಮ್ಮ ಹಾಸ್ಟೆಲ್ಗಳಲ್ಲೇ ಓದಂತಕ್ಕಂಥ ವಿದ್ಯಾರ್ಥಿಗಳು. ಅಪ್ಪು ಶಿಂದೆ ಅಂತ ಬೆಳಗಾವಿಯಲ್ಲಿ ಅವರು ಸ್ವಂತ ಬಿಸ್ನೆಸ್ ಅನ್ನ ಶುರು ಮಾಡಿ ಇವತ್ತು ಅವರು ಲಕ್ಷಾಧಿಪತಿ, ಅಂದ್ರೆ ಸ್ವಂತ ಉದ್ಯಮಿಯನ್ನು ಕೂಡ ಪ್ರಾರಂಭ ಮಾಡಲಿಕ್ಕೆ ವನವಾಸಿ ಕಲ್ಯಾಣ ಇವತ್ತು ಕಾರಣ ಆಗಿದೆ. ಮಹಿಳೆಯರು ಕೂಡ ಮೂರ್ನಾಲ್ಕು ಜನ ವಿದ್ಯಾರ್ಥಿನಿಯರು ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆರ್ಮಿಯಲ್ಲಿ ನಲವತ್ತರಿಂದ ಐವತ್ತು ಜನ ಉತ್ತಮ ಒಂದು ಹುದ್ದೆಯಲ್ಲಿ ದೇಶದ ಗಡಿ ಕಾಯ್ಲಿಕ್ಕೋಸ್ಕರ ಸೈನಿಕರಾಗಿ ಕೆಲಸ. ವನವಾಸಿ ಕಲ್ಯಾಣ ನೀನು ನಿಂತ್ಕೊಳ್ಬೇಕಾದ್ರೆ ಮೈ ರೋಮಾಂಚನ ಆಗುತ್ತೆ. ಯಾಕಂದ್ರೆ ಹೇಳಿದ್ರೆ ಇಷ್ಟೊಂದು ವರ್ಷಗಳ ಕಾಲ ಕನಿ ಇಪ್ ನಂಗೆ ಮೂವತ್ತೊಂದು ವರ್ಷ, ಈಗ ನಾನು ಇಪ್ಪತ್ತೇಳು ವರ್ಷ ವನವಾಸಿ ಕಲ್ಯಾಣದ ಒಂದು ಫಲಾನುಭವಿ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ಒಂದು ವನವಾಸಿ ಕಲ್ಯಾಣದ ಸಾಧನೆಗಳು ನೋಡಿದ್ರೆ ವೇದ ಮಾತಾಜಿ ಅಂತವರ ಕಾರ್ಯಕರ್ತರು ನೂರು ರೂಪಾಯಿ ಕಲೆಕ್ಷನ್ ಮಾಡ್ಲಿಕ್ಕೋಸ್ಕರ ಮೂರು ಕಿಲೋಮೀಟರ್ ಅವ್ರು ನಡ್ಕೊಂಡು ಹೋಗ್ತಿದ್ರು ನಮ್ಮ ಕುಮಟಾದಲ್ಲೇ ಅವರು.
ಯಾರೋ ಒಬ್ರು ದುಡ್ಡು ಕೇಳಿಗೆ ಹೋದಾಗ ಬೈದು ಕಳಿಸ್ತಿದ್ರು, ನಮ್ಮ ಮುಂದೆನೇ ಬೈದು ಕಳಿಸ್ತಿದ್ರು ಅವರು. ನಾನು ಕುಮಟಾದಲ್ಲಿ ಎರಡ್ ಸಾವಿರದ ಹನ್ನೆರಡರಿಂದ ಹದಿನೈದರವರೆಗೆ ಅಲ್ಲಿ ಡಿಗ್ರಿ ಮಾಡಬೇಕಾದ್ರೆ ಅವರ ಕೇಂದ್ರ ಕುಮಟಾ ಆಗಿತ್ತು. ಪ್ರತಿನಿತ್ಯನೂ ನಮಗೆ ಬೈಯೋರು ಅವರು, ನೀವು ಉದ್ಧಾರ ಆಗಬೇಕು, ನಿಮಗೋಸ್ಕರ ಇದು ಮಾಡ್ತೀವಿ ಇದು ಮಾಡ್ತೀವಿ, ನೀವು ಏನಾದ್ರು ಸ್ವಲ್ಪ ತ- ಅವಾಗೆಲ್ಲ ಹುಡುಗಾಟಿಕೆ ಬುದ್ಧಿ ಇತ್ತು ನಮಗೆ. ಅವರು ಹೇಳಿದ ಪ್ರತಿ ಮಾತು ಈಗ ನಮ್ಗೆ ಕೇಳ್ತವೆ ಅಂತ ಒಂದು ಅವರು ನಮಗೆ ಯಾವಾಗಲೂ ಮಾದರಿನೇ ಆಗಿರ್ತಾರೆ. ಸಣ್ಣ ಸಣ್ಣ ಒಂದು ಸಂಗ್ರಹಕ್ಕೋಸ್ಕರ ಅವರು ಎಷ್ಟೊಂದು ಕಿಲೋಮೀಟರ್ ಗಟ್ಟಲೆಗಳ ಕಾಲ ನಡ್ಕೊಂಡು ಹೋಗಿ ಸಂಗ್ರಹ ಮಾಡಿ, ಅಷ್ಟು ಬಡತನದಲ್ಲಿ ಸಂಸ್ಥೆನೂ ಕೂಡ ಇತ್ತು ಅವಾಗ. ಅಂಥದ್ರಲ್ಲಿ ನಮ್ಮನ್ನೆಲ್ಲ ಬೆಳೆಸಿ ಈ ಮಟ್ಟದಲ್ಲಿ ತಂದಿದ್ದಾರೆ ಅಂತ ಹೇಳಿದರೆ, ಅದಕ್ಕೆ ಈ ಒಂದು ಶಿವಮೊಗ್ಗ ನಗರ ಏನಿದೆ, ಪ್ರತಿಯೊಂದು ಹಾಸ್ಟೆಲಲ್ಲೂ ನಾವು ಹೋದಾಗ ಇವತ್ತು ಎಂಟು ಹಾಸ್ಟೆಲ್ಗಳು ಇತ್ತು, ಇದು ಈ ಹಳ್ಳಿಗೆ ನಡೀತಾ ಇದೆ. ಎಲ್ಲ ಹಾಸ್ಟೆಲ್ಗಳಲ್ಲೂ ಕೂಡ ಶಿವಮೊಗ್ಗದ ಅಕ್ಕಿ ತಲುಪ್ತಾ ಇದೆ. ಎಲ್ಲರೂ ಕೂಡ ಆ ಒಂದು ಅನ್ನ ತಿಂದಿದ್ದ ಋಣ ಇವತ್ತು ಎಲ್ಲರೂ ಕೂಡ ಮೇಲಿದೆ. ಕೇವಲ ಶಿಕ್ಷಣ ಅಷ್ಟೇ ವನವಾಸಿ ಕಲ್ಯಾಣ ಅಲ್ಲ, ವನವಾಸಿಗಳ ಸರ್ವಾಂಗೀಣ ಅಭಿವೃದ್ಧಿ ಅಂತ ಹೇಳ್ತೇವೆ. ಎಲ್ಲ ಕ್ಷೇತ್ರಗಳಲ್ಲಿ ಶಿಕ್ಷಣ ಇರ್ಬೋದು, ಸಂಸ್ಕಾರ ಇರ್ಬೋದು, ಶಾರೀರಿಕ ದೈಹಿಕವಾಗಿರ್ಬೋದು, ಅವ್ರನ್ನ ಆರ್ಥಿಕವಾಗಿರ್ಬೋದು, ಸ್ವಾವಲಂಬಿಯಾಗಿರ್ಬೋದು. ನಮ್ಮ ವನವಾಸಿ ಮಕ್ಕಳನ್ನ ಶಾಲೆಗಳಿಗೆ ಸೇರಿಸ್ಬೇಕು ಅಂತ ಹೇಳಿದ್ರೆ ಯಾರೂ ಸೇರಿಸ್ಕೊಳ್ತಾ ಇರಲಿಲ್ಲ. ಏ ವನವಾಸಿ ಮಕ್ಕಳು ಬೇಡ, ನಮ್ಮ ಶಾಲೆ ರಿಸಲ್ಟ್ ಕಡಿಮೆ ಆಗುತ್ತೆ. ಪ್ರತಿನಿತ್ಯ ಪ್ರತಿ ವರ್ಷ ಕೂಡ ಇದೇ ಸಮಸ್ಯೆ. ಯಾಕಂತ ಹೇಳಿದ್ರೆ ಆ ವನವಾಸಿ ಹಳ್ಳಿಗಳಲ್ಲಿ ಅವ್ರೇನು ಕಲಿದ್ರು ಅವಕಾಶ ಇರಲಿಲ್ಲ. ಎರಡೆರಡು ಮೂರು ಮೂರು ನಾಲ್ಕು ಕಿಲೋಮೀಟರ್ ನಡ್ಕೊಂಡು ಹೋಗಿ ಶಾಲೆ ಕಲಿಬೇಕಿತ್ತು. ಮಳೆಗಾಲದಲ್ಲಿ ಶಾಲೆಗೆ ಹೋಗೋದಿಲ್ಲ. ಆ ರೀತಿಯಾದಂತಹ ಸುಮಾರು ಪರಿಸ್ಥಿತಿಗಳು ವನವಾಸಿ ಹಳ್ಳಿಗಳಲ್ಲಿ ಇದ್ದಾಗ ನೇರವಾಗಿ ನಾಲ್ಕನೇ ಕ್ಲಾಸು ಐದನೇ ಕ್ಲಾಸು ನಮ್ಮ ನಿಲಯಗಳಿಗೆ ಮಕ್ಕಳು ನಾವು ಸೇರಿಸ್ಕೊಂಡಾಗ ಅವರಿಗೆ ಅ ಆದಿಂದ ಕಲಿಸ್ಬೇಕಾಗತ್ತೆ. ಅವಾಗ ಎಸ್ ಎಲ್ ಸಿ ರಿಸಲ್ಟು ತುಂಬ ಅಪರೂಪ ಪಾಸ್ ಆಗೋದು. ಅಂತಹ ಒಂದು ಸನ್ನಿವೇಶದಲ್ಲಿ ನಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸ್ಬೇಕಂತ ಯಾರು ಹಿಂದೇಟ್ ಹಾಕ್ತಾ ಇದ್ರು ಅಂತ ಒಂದು ಕಾಲದಲ್ಲಿ ನೀತಾ ಜೋಶಿ ಅಂತ ಮಾತಾಜಿಯವರು ದಾಂಡೇಲಿಗೆ ಬರ್ತಾರೆ. ಅವ್ರ ಮಕ್ಕಳಿಗೆ ನಿರಂತರ ಟ್ಯೂಷನ್ ಕೊಟ್ಟ ನಂತರ ಕಳೆದ ಏಳು ವರ್ಷಗಳಿಂದ ನಮ್ಮ ಮಕ್ಕಳೇ ರೋಟ್ರಿ ಪ್ರೈವೇಟ್ ಸ್ಕೂಲಲ್ಲಿ ನಮ್ಮ ಮಕ್ಕಳೇ ಮೊದಲನೇ ಸ್ಥಾನ. ಅವರು ಹೇಳ್ತಾರೆ ನಿಮ್ಮ ಮಕ್ಕಳನ್ನ ನಮ್ಮ ಸ್ಕೂಲಿಗೆ ಸೇರಿಸಿ ನಮ್ಮ ಸ್ಕೂಲಿಗೆ ಸೇರಿಸಿ ಅಂತ ಈಗ ಬಂದು ನಮ್ಮಂತ ಹೇಳುವಂಥ ಪರಿಸ್ಥಿತಿ ವನವಾಸಿ ಕಲ್ಯಾಣ ಅದಕ್ಕೆಲ್ಲ ಕಾರಣ ಆಗಿದೆ. ಇದೇ ರೀತಿ ನಾನು ವನವಾಸಿಗೆ ಸೇರ್ಬೇಕಾದ್ರೆ ನಮ್ಮೂರಲ್ಲಿ ನಾನು ಹೇಳ್ದಂಗೆ ಯಾವುದೇ ವ್ಯವಸ್ಥೆ ಇರಲಿಲ್ಲ, ಕರೆಂಟ್ ಇರಲಿಲ್ಲ, ನೀರಿರಲಿಲ್ಲ, ಬಸ್ಸಿನ ವ್ಯವಸ್ಥೆ ಇರಲಿಲ್ಲ. ಇವತ್ತು ನಮ್ಮೂರಲ್ಲಿ ಎಲ್ಲ ವ್ಯವಸ್ಥೆನೂ ಇದೆ. ಈ ರೀತಿ ನೂರಾರು ವಿದ್ಯಾರ್ಥಿಗಳು ಅವರವ್ರ ಊರಲ್ಲಿ ಶಿಕ್ಷಣ ಏನು ಪಡೆದಿದ್ದಾರೋ ಆ ಶಿಕ್ಷಣದ ಮೂಲಕ ತಮ್ಮ ಊರಿನ ಅಭಿವೃದ್ಧಿ ಮಾಡಿದ್ದಾರೆ. ಆ ಒಂದು ನೂರಾರು ಹಳ್ಳಿಗಳು ಇವತ್ತು ಅಭಿವೃದ್ಧಿಯಾದಂತಹ ಹಳ್ಳಿಗಳು ವನವಾಸಿ ಕಲ್ಯಾಣದ ಮುಖಾಂತರ ನಾವು ಇವತ್ತು ಊರುಗಳಲ್ಲಿ ಕಾಣ್ಬೋದು. ಯಾಕಂದ್ರೆ ಆ ವಿದ್ಯಾರ್ಥಿಗಳು ಯಾರು ಕಲ್ತಿರ್ತಾರೋ ಅವರು ತಾಲೂಕು ಮಟ್ಟದಲ್ಲಿ ಹೋಗಿ ಅಧಿಕಾರಿಗಳ ಜೊತೆ ಮಾತಾಡಿ, ಪಂಚಾಯತ್ ಮಟ್ಟದಲ್ಲಿ ಹೋಗಿ ಅವರನ್ನ ಹೇಗೆ ಮಾತಾಡಬೇಕು ಅನ್ನೋದನ್ನ ಕಲಿತು ಅವ್ರ ಊರಿನ ಸವಲತ್ತುಗಳನ್ನು ಏನೇನು ಬಳಸ್ಕೋಬೇಕು ಎಲ್ಲದನ್ನ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಹಾಗೆ ವನವಾಸಿ ನಾವು ಹೇಳ್ತೇವೆ, ಚಲೋ ಜಲಾಯೇ ದೀಪವಹ ಜಹಾ ಅಬಿ ಬಿ ಅಂಧೇರಾ ಹೇ. ಎಲ್ಲಿ ನಾವು ದೀಪ ಹಚ್ಚಬೇಕು ಅಂತ ಹೇಳಿದ್ರೆ ಎಲ್ಲಿವರೆಗೆ ಕತ್ಲಿದೆ ಅಲ್ಲಿ ಹೋಗಿ ನಾವು ದೀಪ ಹಚ್ಚಬೇಕಂತ. ಅಂತಹ ಒಂದು ದೊಡ್ಡ ಮಟ್ಟದ ಕಾರ್ಯ ವನವಾಸಿ ಕಲ್ಯಾಣ ಮಾಡ್ತಾ ಇದೆ.
ಕೇವಲ ಶಿಕ್ಷಣ ಅಷ್ಟೇ ಹೇಳಿದರೆ ತಪ್ಪಾಗುತ್ತೆ, ಕ್ರೀಡಾ ಕ್ಷೇತ್ರಗಳಲ್ಲೂ ಕೂಡ ಉತ್ತಮ ರೀತಿಯಾದಂತಹ ಒಂದು ಸಾಧನೆಯನ್ನು ವನವಾಸಿ ಕಲ್ಯಾಣ ಮುಖಾಂತರ ಪ್ರತಿ ಮೂರು ವರ್ಷಗಳೊಂದ್ಸಲ ರಾಷ್ಟ್ರ ಮಟ್ಟದ ಕ್ರೀಡಾಕೂಟ ಆಗತ್ತೆ. ಅಂತಹ ಒಂದು ಕ್ರೀಡಾಕೂಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ವನವಾಸಿ ಕಲ್ಯಾಣದ ವಿದ್ಯಾರ್ಥಿಗಳು ಇವತ್ತು ಗುರುಸ್ಕೊಂಡಿದ್ದಾರೆ. ಸುರಪುರದ ನಮ್ಮ ಯಾದಗಿರಿ ಜಿಲ್ಲೆಯ ಸುರಪುರ ಗ್ರಾಮದ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಬಿಲ್ವಿದ್ಯೆಯಲ್ಲಿ ಹೋಗಿ ಭಾಗವಹಿಸಿಕೊಂಡು ಅಥ್ಲೆಟಿಕ್ಸ್ ಅಲ್ಲಿ ಹೇಳ್ಬೋದು, ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ನಮ್ಮದೇ ರಾಜ್ಯದ ನಾಲ್ಕು ಜನ ಮ್ಯಾರಥಾನ್ನಲ್ಲಿ ಮೊದಲನೇ ವರ್ಷ ಅವರು ನಡೆದಾಗ ಇಡೀ ರಾಷ್ಟ್ರಕ್ಕೆ ಎರಡನೇ ಸ್ಥಾನ ಬರ್ತಾರೆ. ಕಾಲಲ್ಲಿ ಬೂಟ್ ಇರಲಿಲ್ಲ, ಹಾಗೆ ನೋಡ್ಕೊಂಡು ಬರಿಗಾಲಲ್ಲಿ ನೋಡ್ಕೊಂಡು ಎರಡನೇ ಸ್ಥಾನ. ಅದೇ ನಮ್ಮಲ್ಲಿ ಪ್ರಯತ್ನ ಕೊಟ್ಟು ಅವರಿಗೆ ಶೂಸನ್ನು ಕೊಡಿಸಿ ಟ್ರೈನಿಂಗ್ ಕೊಟ್ಟ ನಂತರ ಮುಂದಿನ ನೆಕ್ಸ್ಟ್ ಇದರಲ್ಲಿ ಅವರೇ ಪ್ರಥಮವಾಗಿ ಬರ್ತಾರೆ. ಇಡೀ ರಾಷ್ಟ್ರಕ್ಕೆ ನಮ್ಮದೇ ಮ್ಯಾರಥಾನ್ ತಂಡ ಪ್ರಥಮವಾಗಿ ಬರುತ್ತೆ. ಹೀಗಾಗಿ ವನವಾಸಿ ಏನು ನಾವು ಜನಾಂಗ ಇದ್ದೇವೆ, ವನವಾಸಿ ಮಕ್ಕಳು ಯಾವುದ್ರಲ್ಲೂ ಕಡಿಮೆ ಇಲ್ಲ. ಅವರಿಗೆ ನಿರಂತರವಾದಂತಹ ಒಂದು ತರಬೇತಿ ಬೇಕು. ಯಾವುದ್ರಲ್ಲಿ ಹೋದ್ರೆ ನೀವು ಯಾವ ಮಾರ್ಗದಲ್ಲಿ ಹೋಗ್ತೀರಿ ಅನ್ನುವಂಥ ಒಂದು ದಾರಿ ತೋರಿಸುವಂತಹ ಒಂದು ಹಿರಿಯರ ಮಾರ್ಗದರ್ಶನ ಅವಶ್ಯಕತೆ ಇದೆ. ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳು ಸಾಧನೆ ಮಾಡ್ತಾ ಇದ್ದಾರೆ. ಜೊತೆಗೆ ಅಷ್ಟೇ ಅಲ್ಲ, ಇವತ್ತು ಅದೇ ವಿದ್ಯಾರ್ಥಿಗಳು ಕಲ್ಕೊಂಡು ತಿಂಗಳಿಗೆ, ಕೆಲವರು ವರ್ಷಕ್ಕೆ ಇನ್ ಇಂತಿಷ್ಟು ಅಂತ ಪ್ರತಿ ವರ್ಷ ಕೂಡ ಹಣದ ರೂಪದಲ್ಲಿ ಧನ ಸಹಾಯನೂ ಕೂಡ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ರೂಪದಲ್ಲಿ ಅವ್ರ ಊರುಗಳಲ್ಲಿ ಸಂಸ್ಥೆಯ ಚಟುವಟಿಕೆಗಳನ್ನ ಪ್ರಾರಂಭ ಮಾಡುವುದಂಥದ್ದು ಅಂಥದ್ದೆಲ್ಲ ಕೆಲಸಗಳನ್ನ ವನವಾಸಿ ಕಲ್ಯಾಣ ಮುಖಾಂತರ ನಮ್ಮ ಹಳೆ ವಿದ್ಯಾರ್ಥಿಗಳು ಕೂಡ ಇವತ್ತು ನಮ್ಮ ಜೊತೆ ಜೋಡಿಸ್ಕೊಂಡಿದ್ದಾರೆ. ಇವತ್ತು ನನ್ನಂತಹ ಒಬ್ಬ ಸಾಮಾನ್ಯ ವಿದ್ಯಾರ್ಥಿ ಎಂ ಬಿ ಎವರೆಗೂ ವಿದ್ಯಾಭ್ಯಾಸ ಮಾಡಿ ಇವತ್ತು ರಾಜ್ಯದ ಒಂದು ಜವಾಬ್ದಾರಿ ನಿರ್ವಹಿಸ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾರ್ಯಕರ್ತರು ಕೂಡ ತುಂಬಾ ಮುಖ್ಯ ಪಾತ್ರ. ನಮ್ಮಲ್ಲಿ ಮೂರು ಥರ ಕಾರ್ಯಕರ್ತರಿದ್ದಾರೆ. ಒಂದು ಪೂರ್ಣಾವಧಿ, ಅಲ್ಪಾವಧಿ ಮತ್ತೆ ನಗರೀಯ ಸ್ತರದ್ದು. ಪೂರ್ಣಾವಧಿ ಅಂತ ಹೇಳಿದ್ರೆ ಅವರು ಪೂರ್ತಿ ಅವರ ಸಮನ ಸಮಯವನ್ನ ಸಂಸ್ಥೆಗೋಸ್ಕರನೇ ಕೊಡ್ತಾರೆ. ಕೆಲವರು ಮದುವೆಯಾಗಿ ಗಂಡ ಹೆಂಡತಿ ಇಬ್ರು ಕೂಡ, ಕೌಶಲ್ಯ ಮಾತಾಜಿ ರವೀಂದ್ರಣ್ಣವರು ಇಬ್ರು ಇದ್ದಾರೆ. ಅವರು ಪೂರ್ತಿ ಸಮಯವನ್ನ ಅವರು ಕೊನೆಯವರೆಗೂ ಅವರು ಸಂಸ್ಥೆಗೋಸ್ಕರ ಮೀಸಲಿಟ್ಟಿದ್ದಾರೆ. ಸುಮಂಗಲ ಅಕ್ಕ ಮತ್ತೆ ಮಹೇಶ್ ಅಣ್ಣ ಇದ್ದಾರೆ, ಅವರು ಕೂಡ ದಂಪತಿಗಳು, ಅವರ ಸಂಪೂರ್ಣ ಸಮಯವನ್ನು ಗೌರಿ ಭಟ್ರು ಮತ್ತೆ ನಮ್ಮ ವೆಂಕಟರಮಣ ಭಟ್ರು ಅವರಿಬ್ರು ಕೂಡ ಆ ರೀತಿ ಸಂಪೂರ್ಣ ಸಮಯ ಸಂಸ್ಥೆಗೋಸ್ಕರ ಕೊಡುವಂಥವ್ರು. ಇನ್ನು ಅಲ್ಪಾವಧಿ ಕಾರ್ಯಗಳು ತಿಂಗಳಲ್ಲಿ ಒಂದು ಹದಿನೈದು ದಿವಸ ಸಂಸ್ಥೆಗೋಸ್ಕರ ಕೊಡ್ತಾರೆ, ಹದಿನೈದು ದಿವಸ ಅವರ ಸ್ವಂತ ಜೀವನಕ್ಕೋಸ್ಕರ ಕೆಲಸ ಮಾಡಿಕೊಂಡು ಜೊತೆಯಲ್ಲಿ ಕೆಲಸ ಮಾಡುವಂಥವ್ರು. ಇನ್ನು ತುಂಬಾ ಮುಖ್ಯವಾದಂತಹ ನಗರೀಯ ಕಾರ್ಯಕರ್ತರು. ಇಡೀ ಸಂಸ್ಥೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಿಬೇಕಂದ್ರೆ ಅದಕ್ಕೆ ಕಾರಣ ನಗರೀಯ ಕಾರ್ಯಕರ್ತರೇ. ಯಾಕಂದ್ರೆ ನೀವು ಯಾವುದೇ ಫಲಾಪೇಕ್ಷೆನೂ ಇಲ್ಲದೆ ನಗರ ಸ್ಥಳದಲ್ಲಿ ನೀವು ಇಡೀ ನಮ್ಮ ಸಂಘ ಪರಿವಾರದಲ್ಲಿ ಅತ್ಯಂತ ಕಠಿಣ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥದ್ದು ಯಾವ್ದಾರ ಇದ್ರೆ ಅದು ವನವಾಸಿ ಕ್ಷೇತ್ರನೇ. ಯಾಕಂದ್ರೆ ವನವಾಸಿಗಳು ನೇರವಾಗಿ ಯಾರನ್ನೂ ನಂಬೋದಿಲ್ಲ, ಅಂದ್ರೆ ಹತ್ರ ಬಂದಾಗ ಅವ್ರು ತುಂಬಾ ಹೆದರ್ತಾರೆ. ಅಂಥದ್ರ ಮಧ್ಯದಲ್ಲಿ ಹೋಗಿ ನೀವು ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಯಾರು ಒಬ್ಬ ವನವಾಸಿ ಜನಾಂಗದವರ ಪ್ರಮುಖರನ್ನು ಹಿಡಿದ್ರೆ ಮಾತ್ರ ಅಲ್ಲಿ ಊರಿಗೆ ಹೋಗ್ಲಿಕ್ಕೆ ಸಾಧ್ಯ. ಅಂತಹ ಊರುಗಳಲ್ಲಿ ಹೋಗಿ ಕೆಲಸ ಮಾಡ್ಬೇಕಂದ್ರೆ ಈ ನಿಮ್ಮಂಥ ಕಾರ್ಯಕರ್ತರ ಶ್ರಮ ತುಂಬಾ ಅಂದ್ರೆ ತುಂಬಾ, ಎಷ್ಟು ವರ್ಣಿಸಲು ಕೂಡ ಸಾಧ್ಯ ಇಲ್ಲ. ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ನಿಮ್ಮ ಸೇವೆ.
ವನವಾಸಿ, ಗ್ರಾಮವಾಸಿ, ನಗರವಾಸಿ, ನಾವೆಲ್ಲರೂ ಭಾರತವಾಸಿ. ವನವಾಸಿಗಳಿಗೆ ಸ್ವಲ್ಪ ಹಣಕಾಸಿನ ಕೊರತೆ ಇರ್ಬೋದು, ನಗರವಾಸಿಗಳು ಸ್ವಲ್ಪ ದುಡಿತಾರೆ, ಅವರಿಗೆ ಸಹಾಯ ಮಾಡ್ತೇವೆ. ಒಂದಲ್ಲ ಒಂದು ರೀತಿಯಲ್ಲಿ ನಾವೆಲ್ಲರೂ ಈ ಭವ್ಯ ಭಾರತದ ಏನು ನಾವು ಭಾರತ್ ಮಾತೆಯ ಪುತ್ರರು ಅಂತ ಹೇಳ್ತೇವೆ, ಇದಕ್ಕೆ ಎಲ್ಲರ ಸಹಕಾರ ಅಗತ್ಯ ಇದ್ದಾಗ ಆ ವನವಾಸಿ ಬಂಧುಗಳು ಕೂಡ ಇದೇ ರೀತಿ ನಮ್ಮ ರೀತಿಯಲ್ಲಿ ಮೇಲ್ಮುಖವಾಗಿ ಬೆಳೀತಾರೆ. ಕೃಷ್ಣಮೂರ್ತಿಜಿಯವರು ಕೂಡ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆದಾಗ ನಮ್ಮನ್ನು ಅವರು ಮೂರನೇ ಕ್ಲಾಸಿಗೆ ಹಾಸ್ಟೆಲ್ ತಂದಿಟ್ಟಾಗ ನಮ್ದು ಬಟ್ಟೆಯನ್ನು ತೊಳೆಯೋದು ಅವರೇ, ಸ್ನಾನನ ಮಾಡಿಸೋದು ಅವರೇ, ಎಲ್ಲ ಅವರೇ ಮಾಡಿಸ್ತಿದ್ರು. ನಮಗೆಲ್ಲ ಮುಜುಗರ ಆಗ್ತಿದ್ವು. ಅಂದ್ರೆ ಅವಾಗ, ಈಗ ಮುಜುಗರ ಆಗುತ್ತೆ ಅವಾಗ ನೆನೆಸ್ಕೊಂಡ್ರೆ. ಅವರು ಬಾಲ್ಯದಲ್ಲಿ ಅವರನ್ನು ಬೆಳೆಸ್ ಅವ್ರು ಬೆಳೆಸಿದ್ರು. ಅದೇ ರೀತಿ ಡಿಗ್ರಿ ಮತ್ತೆ ಉನ್ನತ ವ್ಯಾಸಂಗ ಮಾಡಬೇಕಾದ್ರೆ ಶ್ರೀಪಾದ್ಜಿ ಅವರು ನಮ್ಮ ಸಂಘಟನಾ ಕಾರ್ಯದರ್ಶಿಯಾಗಿ ಸಿಕ್ಕಿದ್ರು. ಅವರು ನಮ್ಮ ಸಾಮರ್ಥ್ಯಕ್ಕೂ ಮೀರಿ ಜವಾಬ್ದಾರಿ ಕೊಡುವಂಥದ್ದು. ಯಾಕಂದ್ರೆ ಹೇಳಿದ್ರೆ, ಜಿ ಇದು ನಂಗೆ ಆಗಲ್ಲ ಅಂತ ಹೇಳಿದ್ರೆ, ಅಲ್ಲಪ್ಪ ನಿಂಗೆ ಆಗಲ್ಲ ಅಂತಾನೆ ನೀವು ಮಾಡ್ಲಿ ಅಂತಾನೆ ಕೊಡ್ತಾ ಇರೋದಂತ. ಸೀದಾ ಎಂ ಬಿ ಎ ಮುಗಿಸೋಣ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಅಂತ ಉಡುಪಿ ಕಳಿಸಿದ್ರು. ಜಿ ನಂಗೆ ಬರಲ್ಲ ಅಂತ, ನಂಗೆ ಗೊತ್ತಿದೆ ನಿಂಗೆ ಬರಲ್ಲ, ಆದ್ರೆ ನೀ ಆ ಮಟ್ಟಕ್ಕೆ ಬೆಳಿಬೇಕು ಅಂತ ಹೇಳಿ ನಿಂಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಆ ರೀತಿಯಾದಂತಹ ಒಂದು ಹಂತ ಹಂತವಾಗಿ ಬೀಳುವಂಥ ವೆಂಕಟೇಶ್ ಸಾಗರ್ಜಿಯವರು ಇಲ್ಲೇ ಇದ್ದಾರೆ. ನಾವು ವಿದ್ಯಾರ್ಥಿ ಜೀವನ ಮುಗಿಸಿ ಅವಾಗ ಉಡುಪಿಯಲ್ಲಿ ಸಮ್ಮೇಳನ ಮಾಡಬೇಕಾದ್ರೆ ಅವರು ರಾಜ್ಯಾಧ್ಯಕ್ಷರು. ಸಣ್ಣ ಸಣ್ಣ ವಿಷಯಗಳನ್ನ ಗಮನಿಸ್ಕೊಂಡು ಹೊಗಳೋರು, ಎಲ್ಲಿ ತಪ್ಪಿದ್ದೇವಿ ಅಲ್ಲನ್ನ ತಿದ್ದೋರು. ಅವರಂತಹ ಮಾರ್ಗದರ್ಶನ, ನಮ್ಮ ಕಾರ್ಯಕರ್ತಂತಹ ನಿರತ ಶ್ರಮ, ನಿಮ್ಮಂತಹ ನೂರಾರು ಸಾವಿರಾರು ನಗರೀಯ ಸ್ತರದ ಕಾರ್ಯಕರ್ತರ ಫಲವಾಗಿ ಇವತ್ತು ವನವಾಸಿ ಕಲ್ಯಾಣ ಯಾವುದೇ ಸರ್ಕಾರದ ಅನುದಾನಕ್ಕೆ ಕೈ ಚಾಚಿದೆ, ಸಾವಿರಾರು ದಾನಿಗಳ ಮುಖಾಂತರ ನಡೀತಾ ಇದೆ. ಇದು ಹೀಗೆ ಮುಂದುವರ್ಸ್ಕೊಂಡು ಹೋಗಬೇಕು. ಈ ನನ್ನ ಜವಾಬ್ದಾರಿನೂ ಕೂಡ ಶಿಕ್ಷಣದಿಂದ ನಿಲಯಕ್ಕಿದೆ. ಹಾಗಾಗಿ ಇನ್ನು ಮುಂದೆ ನಾವು ನಿಮ್ಮೆಲ್ಲರ ಸಂಪರ್ಕದಲ್ಲಿ ನಾನಿರ್ಬೇಕಾಗತ್ತೆ. ಯಾಕಂದ್ರೆ ನಮ್ಮ ಎಲ್ಲ ಹಾಸ್ಟೆಲ್ಗಳಲ್ಲೂ ಅಕ್ಕಿ ಬೇಕು. ನಾವು ಬೇರೆ ಬೇರೆ ನಗರಗಳಿಗೆ ಈ ಯೋಜನೆಯನ್ನ ವಿಸ್ತಾರ ಮಾಡ್ಬೇಕಂತ ಯೋಚನೆ ಮಾಡ್ತಾ ಇದ್ದೀವಿ, ಅಲ್ಲಲ್ಲೇ ನಿಂತು ಹೋಗ್ತದೆ. ಯಾಕಂದ್ರೆ ನಿಮ್ಮಂಥ ಕಾರ್ಯಕರ್ತರನ್ನೇ ನಾವು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಬೈಠಕ್ಗಳನ್ನು ತೋರಿಸ್ಕೊಂಡು ಬೇರೆ ಬೇರೆ ನಗರಗಳಲ್ಲೂ ಈ ಯೋಜನೆ ಯಾವ ರೀತಿ ತರಬೇಕು ಅಂತ ಯೋಚನೆ ಮಾಡಿ ಎಲ್ಲ ಒಂದು ಪ್ರಮುಖ ನಗರಗಳಲ್ಲಿ ಯೋಚನೆ ಈ ಮುಷ್ಟಿ ಅಕ್ಕಿ ಯೋಜನೆಯನ್ನು ಮಾಡ್ಬೇಕಂತ ನಮ್ಮ ಯೋಚನೆ ಇದೆ. ಭದ್ರಾವತಿಯಲ್ಲೇ ಪುಣ್ಯಾತ್ಮರು the the ಏನು ನಮ್ಗೆ ದಾನಿಗಳಾಗಿ ಜಾಗ ಕೊಟ್ಟಿದ್ದಾರೆ, ಅಂಥದ್ರಲ್ಲಿ ಹೊಸ ನಿಲಯ ಪ್ರಾರಂಭ ಮಾಡಬೇಕು. ಅದು ಈಗ ನಾನು ನಿಲಯ ಪ್ರಮುಖ ಆದಾಗಿಂದ ನಿಲಯ ಆಗುತ್ತೆ ಅಂತ ಅದೊಂದು ಖುಷಿನೇ, ಅದೊಂದು ದೊಡ್ಡ ಜವಾಬ್ದಾರಿ ನಿಮ್ಮ ಶಿವಮೊಗ್ಗ ಜಿಲ್ಲೆ ಮೇಲೇನೆ ಇದೆ. ಹೀಗಾಗಿ ಈ ಶಿವಮೊಗ್ಗ ಜಿಲ್ಲೆಯ ನಂಟು ಇಡೀ ಅಖಿಲ ಭಾರತದ ಯಾವ ಅಧಿಕಾರಿಗಳು ಕೇಳಿದ್ರು ಶಿವಮೊಗ್ಗ ಜಿಲ್ಲೆ ಮುಷ್ಟಿ ಅಕ್ಕಿ ಯೋಜನೆ ಪರಿಚಯ ಇದೆ. ಆ ಮಟ್ಟದಲ್ಲಿ ನೀವತ್ತು ಇದೆ. ನಿಮ್ಮೆಲ್ಲರ ಋಣ ನನ್ನ ಮೇಲೂ ಇದೆ, ಸಂಸ್ಥೆ ಮೇಲೂ ಇದೆ. ನಿರಂತರವಾಗಿ ನಮ್ಮೆಲ್ಲರ ಸೇವೆ ಈ ಥರ ನಡೀತಾ ಇರಲಿ. ತೂ ಮೈ ಏಕ್ ರಕ್ತ, ನಮ್ದು ನಿಮ್ದೆಲ್ಲ ಒಂದೇ ರಕ್ತ ಅಂತ ನಾವು ಹೇಳ್ತೇವೆ. ಅದೇ ರೀತಿ ವನವಾಸಿ ಗ್ರಾಮವಾಸಿ ಭಾರತವಾಸಿ, ವನವಾಸಿ ಗ್ರಾಮವಾಸಿ ನಗರವಾಸಿ, ನಾವೆಲ್ಲರೂ ಭಾರತವಾಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ.
ಕವಿವಾಣಿ ಇದೆ, ಭಾರತದ ಜನ ಭಾರತೀಯ ಮನ ಎಲ್ಲಿದ್ದರದೇನಂತೆ, ನಡೆದಾಡುವ ನೆಲ ಹರಿದಾಡುವ ಜಲ ಎಲ್ಲಿದ್ದರೆ ಎಲ್ಲಿದ್ದರೂ ಒಂದಂತೆ ಅಂತ ಹೇಳಿ. ಈ ಸೂರ್ಯ ಚಂದ್ರರು ಬೆಳಕು ಕೊಡಲಿಕ್ಕೆ ಯಾವುದೇ ಪ್ರಶ್ನೆ ಮಾಡೋದಿಲ್ಲ, ನೀ ಸಣ್ಣವನೋ ದೊಡ್ಡವನೋ ಅಂತ ಹೇಳಿ. ಹೂ ಕೊಡತ್ತೆ, ಹಣ್ಣು ಬಿಡತ್ತೆ, ಡಿ ವಿ ಜಿ ಅವರು ಹೇಳ್ತಾರೆ, ಇದು ಯಾವುದು ಕೂಡ ನಾನು ಇಂಥ ಕೆಲಸ ಮಾಡಿದೆ ಅಂತ ಹೇಳಿ ಹೇಳೋದಿಲ್ಲ, ಎಲ್ಲರಿಗೂ ಸಮಾನವಾಗಿ ಹಂಚತ್ತೆ. ಹಾಗಾದರೆ ನಾವು ಯಾಕೆ ನಮ್ಮ ನಮ್ಮ ಮಧ್ಯ ಭಿನ್ನತೆ ಮಾಡಬೇಕು? ಆ ತರಹ ಅಭಿನ್ನವನ್ನು ಮಾಡದೆ ನಾವೆಲ್ಲರೂ ನಾವೆಲ್ಲರೂ ಒಂದೇ ರಕ್ತ, ಒಂದೇ ತಾಯಿಯ ಆ ಭಾರತಾಂಬೆಯ ಹೆಮ್ಮೆಯ ಪುತ್ರರನ್ನುವ ಹಾಗೆ ಜೀವನವನ್ನು ಮಾಡಬೇಕು ಅನ್ನೋದನ್ನು ತಮ್ಮ ಮಾರ್ಮಿಕ ನುಡಿಗಳಿಂದ ತಮ್ಮ ಅನುಭವವನ್ನು ಹಂಚಿಕೊಂಡಂತಹ Bammu Patil ಹೃನ್ಮನದ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ದಯಮಾಡಿ ಅವರು ನಮ್ಮ ಸಂಸ್ಥೆಯ ಗೌರವಾರ್ಪಣೆಯನ್ನು ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೋತೇವೆ. ಹ್ಮ್. ಹ್ಮ್. ಇವರು ಬಾಳಾಸಾಹೇಬ್ ದೇಶಪಾಂಡೆ ಅಂತ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ವನವಾಸಿ ಕಲ್ಯಾಣವನ್ನು ಪ್ರಾರಂಭಿಸಿ ಸಂಸ್ಥಾಪಕರಾಗಿ ಅವರು ಈ ವನವಾಸಿ ಕಲ್ಯಾಣವನ್ನು ಪ್ರಾರಂಭಿಸಿದ್ರು.